ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಧರ್ಮಪುರ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದ ಚನ್ನರಾಯಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಚನ್ನರಾಯಸ್ವಾಮಿ ದೇವಾಲಯ ಪುನಃ ಪ್ರತಿಷ್ಠಾಪನೆ, ನೂತನ ಶಿಲಾ ವಿಗ್ರಹ ಅಷ್ಟಬಂಧನ ಪ್ರತಿಷ್ಠಾಪನೆ, ನವಗ್ರಹಗಳ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಕುಂಭಾಭಿಷೇಕ ಮಹೋತ್ಸವ ಗುರುವಾರ ನಡೆಯಿತು. ಪೂಜಾ ವಿಧಿವಿಧಾನಗಳನ್ನು ಅರ್ಚಕರಾದ ಡಿ.ಎಸ್. ಸತ್ಯನಾರಾಯಣ ಶರ್ಮಾ ಅವರ ತಂಡ ನೆರವೇರಿಸಿದರು. ಗ್ರಾಮ ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಮಂಗಳವಾದ್ಯಗಳೊಂದಿಗೆ ಪೂರ್ಣಕುಂಭಗಳನ್ನು ಹೊತ್ತುಕೊಂಡು ಗ್ರಾಮ ಪ್ರದಕ್ಷಿಣೆ ನಡೆಸಿ ಪೂಜೆ ನೆರವೇರಿಸಿದರು. ಧರ್ಮಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಮಂದಿ ಭಕ್ತರು ಬಂದು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ದೇವಾಲಯಕ್ಕೆ ಬಂದಿದ್ದ ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸೌಗಮ ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮುಖಂಡರಾದ B Chetan Gowda, A Chinnappa, Vijayapura VSSN ಅಧ್ಯಕ್ಷ ಎಂ ವೀರಣ್ಣ, ವಿರೂಪಾಕ್ಷಪ್ಪ, ಚಂದೇನಹಳ್ಳಿ ಎಂ ಜಗದೀಶ್, ಅನಿಲ್ ಕುಮಾರ್, ಕೃಷ್ಣಪ್ಪ, ನಾರಾಯಣಪ್ಪ, ದೇವರಾಜು, ಸೊಗೌಡ, ಸಂಪತ್ ಕುಮಾರ್, ಮಂಡಿಬೆಲೆ ದೇವರಾಜಪ್ಪ ಮುಂತಾದವರು ಭಾಗವಹಿಸಿದ್ದರು.
ಬೆಳಗ್ಗೆ ಗಣಪತಿ ಪೂಜೆ, ಗಣಪತಿಯ ನವಗ್ರಹ ಹೋಮ, ಗಣಪತಿ ಹೋಮ, ವಿಶೇಷವಾಗಿ ಸ್ವಾಮಿಯ ಓಂ ನಾರಾಯಣ ಮೂಲ ಮಂತ್ರ ಹೋಮ, ಪೂರ್ಣಾಹುತಿ ಹಾಗೂ ಗ್ರಾಮಸ್ಥರಿಂದ ಗ್ರಾಮ ಪ್ರದಕ್ಷಿಣೆ, ಮಹಾಕುಂಭಾಭಿಷೇಕ, ಮಹಾಮಂಗಳ ನೀರಾಜನ ನೆರವೇರಿದೆ.
ತಮ್ಮ ಹೆಸರು ಸ್ವಾಮಿ?
ಚಂದ್ರಶೇಖರ್ ಶರ್ಮಾ ಅಂತ.
ಉಳ್ಳಂಥ ಈ ಧರ್ಮಪುರ ಗ್ರಾಮದ ಶ್ರೀದೇವಿ ಭೂದೇವಿ ಸಮೇತ ಚನ್ನರಾಯಸ್ವಾಮಿ ದೇವಾಲಯ ಸಂಪೂರ್ಣ ಶಿಥಿಲವಾಗಿತ್ತು. ಅದನ್ನು ನಮ್ಮ ಗ್ರಾಮದಲ್ಲಿ ಚನ್ನರಾಯಸ್ವಾಮಿ ಸೇವಾ ಟ್ರಸ್ಟ್ ಅಂತ ನನ್ನ ಸ್ನೇಹಿತರು ಕೂಡಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ನಾವು ಕಳೆದ 2.5 ವರ್ಷಗಳಿಂದ ತುಂಬ ವೈಯಕ್ತಿಕ ಶ್ರಮನೇ ಹೆಚ್ಚಿಗೆ ಹಾಕಿ, ದಾನಿಗಳಿಗಿಂತ ವೈಯಕ್ತಿಕವಾಗಿ ಹೆಚ್ಚು ಶ್ರಮ ಹಾಕಿ, ಗ್ರಾಮದವರು ಮತ್ತು ಸುತ್ತಮುತ್ತ ಗ್ರಾಮಸ್ಥರ ದಾನಿಗಳು ಮತ್ತು ಕೆಲವು ನಾಯಕರ ಸಹಕಾರದಿಂದ ಇವತ್ತು ದೇವಾಲಯವನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡಿದ್ದೀವಿ. ಈ ದೇವಾಲಯ ನಮ್ಮೂರು ಗ್ರಾಮ ದೇವಾಲಯ ಆಗಿದ್ದರಿಂದ, ಇಲ್ಲಿವರೆಗೂ ಶಿಥಿಲ ಆಗಿದ್ದರಿಂದ, ಇದೀಗ ನಮ್ಮೂರಿಗೆ ಒಂದು ಹೊಸ ಕಳೆ ಬಂದಂಗಾಗಿ ಎಲ್ಲರಲ್ಲೂ ಒಂದು ಹೊಸ ಉತ್ಸಾಹ ಬಂದು ಭಗವಂತನ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ನಾವು ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಅಭಿನಂದಿಸ್ತೀನಿ. ಇದಕ್ಕೋಸ್ಕರ ದುಡಿದಂಥ ಎಲ್ಲರಿಗೂ ಮತ್ತು ಇದಕ್ಕೆ ದೇಣಿಗೆ ನೀಡಿದಂಥ ಎಲ್ಲರಿಗೂ ನಮ್ಮ ತುಂಬ ಹೃದಯದಿಂದ ಅಭಿನಂದನೆ ತಿಳಿಸ್ತೀನಿ.
ತಮ್ಮ ಹೆಸರು ಸರ್?
ಅನಿಲ್ ಕುಮಾರ್ ಅಂತ, ಚನ್ನರಾಯಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಅಮೃತ ಅನಿಲ್ ಕುಮಾರ್ ಗ್ರಾಮ ಪಂಚಾಯತಿ ಸದಸ್ಯರು ಇವರು.
ರಾಮ ಭಕ್ತಿಗೋ ನದಿಗ ರಾಮ.